ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಕ್ಕೂಟದ ಪದಾಧಿಕಾರಿಗಳ ತರಬೇತಿ ಕಾರ್ಯಾಗಾರವನ್ನು T.narasipura ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ದೀಪ ಬೆಳಗಿಸಿ ಶ್ರೀ ಮಂಜುನಾಥ ಸ್ವಾಮಿ ಫೋಟೋಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಚೇರಿ ಆಡಳಿತ ಅಧಿಕಾರಿ ಮೈಸೂರು ಲೋಕೇಶ್ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮ ಕುರಿತು ಲೋಕೇಶ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ವ್ಯವಹಾರದ ಬಡ್ಡಿ ಮತ್ತು ಇತರೆ ವಿಷಯಗಳನ್ನು ಕಾರ್ಯಾಗಾರದಲ್ಲಿ ತಿಳಿಸಿದರು. ಸೇವಾ ಯೋಜನೆ ಅಧಿಕಾರಿ ಗಾಯತ್ರಿ ಮಹಿಳೆಯರ ಆರೋಗ್ಯದ ಬಗ್ಗೆ ಕಾರ್ಯಾಗಾರ ನೀಡಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷ ಸತ್ಯರಾಜ್, ತಾಲೂಕು ಯೋಜನಾಧಿಕಾರಿ ಹನುಮಂತಪ್ಪ, ಜ್ಯೋತಿ ಸೇರಿದಂತೆ ಮತ್ತಿತರರು ಇದ್ದರು.
ಪದಾಧಿಕಾರಿಗಳ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಾಗಾರಕ್ಕೆ ನಮ್ಮ ಎಲ್ಲ ತಿರುಮಕೂಡಲು ಒಕ್ಕೂಟದ 9 ಒಕ್ಕೂಟಗಳು, T.narasipura ಒಕ್ಕೂಟ, T.narasipura ವಲಯದ 8 ಒಕ್ಕೂಟಗಳು ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಹಾಜರಾಗದಿದ್ದರೂ ಚಿಂತೆ ಇಲ್ಲ, ಬಂದಿದ್ದೀರಿ ಅಂತ ಒಂದು ಆಶಾಭಾವನೆಯೊಂದಿಗೆ ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಒಂದು ಬೆಳಿಗ್ಗೆಯಿಂದ ಅಂದರೆ 11 ಗಂಟೆಗೆ 10ವರೆಗೆ ಸಂಘಗಳ ವಾರದ ಸಭೆ ಬಗ್ಗೆ, ಸಂಘಗಳ ಗುಣಮಟ್ಟದ ಬಗ್ಗೆ, ಆಮೇಲೆ ನಾವೆಲ್ಲರೂ ಕೂಡ ಮಹಿಳೆಯರು ನಾವು ಜಾಸ್ತಿ ಇಲ್ಲಿ ಇದ್ದೇವೆ. ಮಹಿಳೆಯರು ಇದ್ದಾಗ ಅಂದರೆ ನಾವು ಕೇವಲ ಒಂದು 4-5 ಜನ ಮಾತ್ರ ಪುರುಷರಿದ್ದೇವೆ, ಮಹಿಳೆಯರು ಜಾಸ್ತಿ ಇದ್ದೇವೆ. ಮಹಿಳೆಯರ ಆರೋಗ್ಯದ ಬಗ್ಗೆ ಕೂಡ, ಮಹಿಳೆಯರ ಒಂದು ಕುಟುಂಬದಲ್ಲಿ ಯಾವ ರೀತಿ ನಾವು ತೊಡಗಿಸ್ಕೊಳ್ಬೇಕು, ನಾವು ಯಾವ ರೀತಿ ಮನೆಯಲ್ಲಿ ಇದ್ದರೆ ಮನೆ ಬೆಳಗುತ್ತೆ ಅಥವಾ ಮನೆ ಮುಂದೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಮೇಡಮ್ ಅವರು ಕೂಡ ತುಂಬ ಕೂಲಂಕುಷವಾಗಿ ಮಾಹಿತಿ ಕೊಡಲಿದ್ದಾರೆ. ಆ ಕಾರಣ ಆ ಒಂದು ಕಾರ್ಯಾಗಾರದಲ್ಲಿ ನೀವೆಲ್ಲರೂ ಕೂಡ ಕ್ರಿಯಾಶೀಲರಾಗಿಕೊಂಡು ಕಾರ್ಯಾಗಾರವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ವಿನಂತಿಸ್ಕೊಳ್ತಾ, ನಂತರ ಲೋಕೇಶ್ ಸರ್ ಅವರು ನಮ್ಮ ಆಡಳಿತಾತ್ಮಕ
ಯಾಕಂತ ಹೇಳಿದರೆ ಒಂದು 5ರಿಂದ 6 ಸಂಘಗಳಿಗೆ ನಾವೊಬ್ಬರು ಲೀಡ್ರು, ನಾವೇ ಗೊತ್ತಿಲ್ಲದಿದ್ದರೆ ಬೇರೆಯವರಿಗೆ ಏನು ಮಾಹಿತಿ ಕೊಡಲಿಕ್ಕೊಂಡು ಉಳಿದ ಮೆಂಬರ್ಗೆ ಮಾಹಿತಿಯನ್ನು ತಲುಪಿಸಬೇಕೆನ್ನೋ ಒಂದು ದೃಷ್ಟಿಯಲ್ಲಿ ಈ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಬೇರೆ ಬೇರೆ ಆ ಸಂಘಗಳಲ್ಲಿ ನೀವಿದ್ದೀರಿ. ಆ ಸಂಘಗಳಲ್ಲಿ ನೀವೇನಂತ ಹೇಳಿದರೆ ಸಂಘದ ಸದಸ್ಯರಾಗಿ ಪ್ರತಿನಿಧಿಗಳಾಗಿ ಆಯ್ಕೆ ಬಂದಿರಿ. ಒಂದು ಪ್ರಬಂಧಕ ಆಗಿರ್ಬೋದು, ಸಂಯೋಜಕ ಆಗಿರ್ಬೋದು, ಕೋಶಾಧಿಕಾರಿ ಅಂತ ಆಗಿರ್ಬೋದು. ಅದರಲ್ಲಿ ಮತ್ತೆ ನೀವು ಅಧ್ಯಕ್ಷ, ಕಾರ್ಯದರ್ಶಿ, ಉಪಾಧ್ಯಕ್ಷ, ಜೊತೆ ಕಾರ್ಯದರ್ಶಿ, ಕೋಶಾಧಿಕಾರಿ ಅಂತ ಆಯ್ಕೆಯಾಗಿದೆ. ಅಂದರೆ ಒಂದು ವಲಯದಲ್ಲಿ ಅಥವಾ ಒಂದು ಒಕ್ಕೂಟದಲ್ಲಿ ಕನಿಷ್ಠ ಒಂದು 25ರಿಂದ 50 ಸಂಘಗಳ ತನಕ ಇದೆ. ಒಂದು ಸೇವಾ ಪ್ರತಿ ನೋಡಿಕೊಳ್ಳುವಂಥ ಸಂಘ ಕನಿಷ್ಠ 50 ಸಂಘದ ತನಕ ಇದೆ. 30 ಸಂಘಗಳಿಗೆ ಒಂದು ಒಕ್ಕೂಟ ಅಂತ ಇರುವಂಥದ್ದು. ಆದರೆ ಕೆಲವೊಂದು ಕಡೆ ಒಂದೇ ಒಕ್ಕೂಟ ಇದೆ. ಆ ಒಂದು ಒಕ್ಕೂಟಗಳಿಗೆ ಇವತ್ತು ನೀವು 5 ಜನ ಪದಾಧಿಕಾರಿ ಆಯ್ಕೆ ಆಗಿದೆ. ಅಲ್ಲಿ ಮೆಂಬರ್ಗಳನ್ನು ಗಮನಿಸಿದರೆ ಒಂದು 500ರಿಂದ ನೀವೇ ಆಯ್ಕೆ ಆಗಬೇಕು, ಬೇರೆ ಆಯ್ಕೆ ಆಗಿಲ್ಲ. ನೀವು ಸ್ವಲ್ಪ ಮಾತಾಡಬೇಕು, ನಾನು ಮಾತಾಡ್ತಾ ಹೋಗ್ತೀನಿ. ಇಲ್ಲದಿಲ್ಲ ಆಯಿತು, ಆದರೆ ಅರ್ಧ ಗಂಟೆ ಸಿಗ್ತದೆ. ಸರಿ.